ಎಲ್ಲರಿಗೂ ನಮಸ್ಕಾರ. ಮುಂದಕ್ಕೆ ಇದೇ ಡೊಮಿಂಗೋಸ್ ಪಿಯಾಸ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿತ್ತಲ್ವ ನಿನ್ನೆ, ಸ್ವಲ್ಪ ಇನ್ನೊಂದಿಷ್ಟು ನೋಡೋಣ ಮುಂದಕ್ಕೆ. ರಾಯರು ನಿರ್ಮಿಸಿದ ಹೊಸ ಪಟ್ಟಣ ತನ್ನ ಹೆಂಡತಿಯ ಪ್ರೀತಿಗಾಗಿ ನಿರ್ಮಿಸಿದ್ದು. ಅಂದ್ರೆ ಹೊಸಪೇಟೆ ಚಿನ್ನಾಂಬೆಗೋಸ್ಕರ ನಿರ್ಮಾಣ ಮಾಡಿದ್ದು. ಚಿನ್ನಾಂಬೆ ನಾನು ಬರಲ್ಲ, ತಿರುಮಲಾಂಬೆ ಇರೋ ಕಡೆ ಬರಲ್ಲ ಅಂದ್ಬಿಟ್ಲು ಅಂತೇಳಿ ಅವಳಿಗೋಸ್ಕರನೇ ಒಂದು ಹೊಸ ಪಟ್ಟಣ ಮಾಡಿ ಅಲ್ಲೇ ಇರ್ತಾ ಇದ್ರು ರಾಯರು ಅಂತ <clears throat> ನಾವೆಲ್ಲ ಓದಿದೀವಲ್ಲ, ಅದನ್ನೇ ಹೊಸಪೇಟೆ. ಈ ನಗರ ಬಯಲಿನಲ್ಲಿದೆ. ಜನಗಳು ಸುತ್ತ ತೋಟಗಳನ್ನು ಮಾಡಿಕೊಂಡಿರುವರು. ಇಲ್ಲಿ ರಾಜನು ಅನೇಕ ದೇವರುಗಳ ದೇವಾಲಯವನ್ನು ಕಟ್ಟಿಸಿರುವರು. ಇವು ಸುಂದರವಾಗಿ ನಿರ್ಮಿಸಿದ ದೇವಾಲಯಗಳು. ಇಲ್ಲಿ ಸುಂದರ ಬಾವಿಗಳಿವೆ. ನಮ್ಮಂತೆ ಅಂತಸ್ತುಗಳ ಮನೆಗಳಿರದೆ ಮಾಳಿಗೆಯ ಮನೆಗಳು ಒಂದರ ಮೇಲೊಂದಿದೆ. ರಾಜನ ಮನೆಗಳಂತೆ ಅವು ಎದ್ದು ಕಾಣುತ್ತವೆ. ಈ ಅರಮನೆಗಳಿಗೆ ಸುತ್ತ ಕೋಟೆಯ ಗೋಡೆಗಳಿವೆ. ಅರಮನೆಗೆ ಎರಡು ದ್ವಾರಗಳಿವೆ. ಎರಡು ದ್ವಾರಗಳಲ್ಲಿ ಬಲವಾದ ಕಾವಲುಗಳಿವೆ. ಸರದಾರರು ಮತ್ತು ಕೆಲಸವಿರುವವರನ್ನು ಮಾತ್ರ ಒಳಗೆ ಬಿಡಲಾಗುತ್ತದೆ. ಎರಡು ದ್ವಾರಗಳ ನಡುವೆ ವಿಶಾಲವಾದ ವರಾಂಡವಿದೆ. ಅಲ್ಲಿ ಸರದಾರರು, ಆಹ್ವಾನಿತರು ರಾಜನಿಗಾಗಿ ಕಾದು ನಿಲ್ಲುತ್ತಾರೆ. ರಾಜರು ಅಂದರೆ ರಾಯರು ಸಾಮಾನ್ಯ ಎತ್ತರದ, ಗೌರವರ್ಣದ, ತುಸು ದಪ್ಪನಾದ ಸುಂದರಕಾಯ, ಮುಖದ ಮೇಲೆ ಕಲೆಗಳ ಗುರುತಿದೆ. ಇದೆಲ್ಲರೂ ಬರೆದಿದ್ದಾರೆ, ಇವನು ನೋಡ್ಕೊಂಡೇ ಬರ್ತಾರೆ. ಯಾಕೆಂದ್ರೆ ಇವನು ನೋಡಿರೋನು, ಈ ಡೊಮಿಂಗೋಸ್ ಪಿಯಾಸ್ ಕೃಷ್ಣದೇವರಾಯನನ್ನ ನೋಡಿ ಪುಸ್ತಕ ಬರ್ದ. ಹಂಗಾಗಿ ಇವನು ನೋಡ್ಕೊಂಡು ನಾವೆಲ್ಲ ಬರ್ದಿರೋದು. ಇವರೆಲ್ಲ ಏನು ಬರ್ದಿದಾರಲ್ಲ, ಇವರೆಲ್ಲ ಇವನ್ ನೋಡ್ಕೊಂಡೇ ಬರ್ದಿರೋದು. ಈ ಡೊಮಿಂಗೋಸ್ ಪಿಯಾಸ್ ಇವನೇ ಇದನ್ನ ನೋಡ್ರಿ, ರಾಜನ್ ನೋಡಿದ್ರೆ ಇವನೇ. ಈ ರಾಜನು ಸಾಮಾನ್ಯ ಎತ್ತರದ, ಗೌರವರ್ಣದ, ತುಸು ದಪ್ಪನಾದ ಸುಂದರ ಕಾಯದವನು, ಮುಖದ ಮೇಲೆ ಕಲೆಗಳ ಗುರುತಿದೆ. ಹಸನ್ಮುಖಿಯಾದ ಈ ಪರಿಪೂರ್ಣ ರಾಜ ಪ್ರದೇಶದವರಿಗೆ ಸನ್ಮಾನಿಸಿ ಅವರ ಬಗ್ಗೆ ಕುಶಲ ಸಂಭಾಷಣೆ ನಡೆಸುವವನು. ತುಂಬಾ ಒಳ್ಳೆಯವನು, ದಯಾಳುವು ಆಗಿದ್ದಾನೆ. ಒಮ್ಮೊಮ್ಮೆ ಕೋಪದಿಂದ ಉರಿದೇಳುತ್ತಾನೆ. ಅಂದ್ರೆ ಗೊತ್ತಲ್ಲ, ಮಾಡ್ಬೇಕಲ್ಲ ಕೆಲಸಗಳು. ಸೊ ಕೆಲಸ ತಪ್ಪಾಗಿದ್ರೆ ಉರಿದೇಳುತ್ತಾರೆ. ಈತನ ಬಿರುದು ಕೃಷ್ಣದೇವರಾಯರು ರಾಜರುಗಳ ರಾಜ, ಭಾರತದ ಸಾರ್ವಭೌಮರುಗಳ ಸಾರ್ವಭೌಮ, ಮೂರು ಸಮುದ್ರಗಳ ಭೂಮಂಡಲದ ಅಧಿಪತಿ. ತನ್ನ ಸೈನ್ಯ ಮತ್ತು ಸಾಮ್ರಾಜ್ಯಗಳಿಗೆಲ್ಲ ಬೇರೆಲ್ಲ ಅಧಿಪತಿಗಳಿಗಿಂತಲೂ ಮಿಗಿಲಾದವರು ಕೃಷ್ಣದೇವರಾಯರು ಅಂತ ಹೇಳ್ತಾನೆ. <clears throat> ಯಾರು? ಡೊಮಿಂಗೋಸ್ ಪಿಯಾಸ್. ನೋಡ್ರಿ, ಇದನ್ನ ಇವನೇನ್ ವರ್ಣನೆ ಮಾಡ್ತಾನೆ, ಹೊಸಪೇಟೆಯಲ್ಲಿ ಕೃಷ್ಣದೇವರಾಯರನ್ನ ಮೀಟ್ ಮಾಡಕ್ ಹೋದಾಗ ಹೆಂಗಿತ್ತು ಸಿಸ್ಟಮ್ ಅಂತ. ಎರಡು ಬಾಕ್ಲು ಎಂಟ್ರಿ, ಟೂ ಸೈಡ್ಸ್ ಎಂಟ್ರಿ. ಅಲ್ಲಿ ಹೋದಾಗ ಇವ್ರನ್ನೆಲ್ಲ ಒಂದು ಹಾಲಲ್ಲಿ ಕಾಯಂಗ್ ಮಾಡ್ತಾರೆ ಅಲ್ಲೇ, with all security systems, check, customs ಎಲ್ಲ ಆಗುತ್ತಲ್ಲಪ್ಪ ನಮ್ಗೆ ಏರ್ಪೋರ್ಟಲ್ಲಿ. ಹಂಗೆ ಮೂರ್ನಾಲ್ಕು ಸ್ಕ್ರೀನಿಂಗ್ ಮಾಡಿ ಕೊನೆಗೆ ಒಂದು ಕಡೆ ಬಿಡ್ತಾರೆ. ಅಲ್ಲಿ ಬಿಟ್ಟ ಮೇಲೆ ಅಲ್ಲಿ ಮಹಾರಾಜರು ಬಂದು ಎಲ್ಲರನ್ನು ಭೇಟಿ ಮಾಡೋದು. ಸೀದಾ ಅರಮನೆ ಒಳಗೆಲ್ಲ ಹೋಗಂಗಿಲ್ಲ, ಯಾರಿಗೂ ಪ್ರವೇಶ ಇಲ್ಲ. ರಾಯರಿಗೆ 12 ಜನ ವಿಧಿವತ್ತಾದ ಹೆಂಡತಿಯರಿದ್ದರು. ಅದರಲ್ಲಿ ಮೂವರು ಜನ ಮುಖ್ಯರು, ಮೂರು ಜನ ಮುಖ್ಯರು. ಇವರ ಮಕ್ಕಳೇ ಮುಂದಿನ ರಾಜ್ಯದ ಮುಂದಿನ ವಾರಸುದಾರರು. ಇನ್ನುಳಿದವರ ಮಕ್ಕಳಿಗೆ ಈ ಅಧಿಕಾರವಿಲ್ಲ.
ಇದನ್ನೆಲ್ಲ ಅವನಲ್ಲಿ ಇಲ್ಲಿ ಕೇಳ್ಕೊಂಡು ಬರೆದಿದ್ದಾನೆ, ಆಯ್ತಾ? ಪ್ರತಿಯೊಬ್ಬ, ಇದು ಭಾಳ ಇಂಪಾರ್ಟೆಂಟ್ ರೀ, ಬಹಳ ಇಂಪಾರ್ಟೆಂಟ್. ರಾಣಿರು ಹೇಗಿದ್ರು ಆ ಕಾಲದಲ್ಲಿ, ಕೃಷ್ಣದೇವರಾಯರ ಹೆಂಡತಿರೆಲ್ಲ ಹೇಗಿದ್ರು ನೋಡಿ. ಪ್ರತಿಯೊಬ್ಬ ರಾಣಿಗೂ ತನ್ನದೇ ಆದ ಅರಮನೆ, ಊಳಿಗ ವರ್ಗ, ಕಾವಲು ಹೆಂಗಸರು ಮೊದಲಾದವರಿದ್ದರು. ಪ್ರತಿಯೊಬ್ಬ ರಾಣಿಗೂ ತನ್ನದೇ ಆದ ಅರಮನೆ. ನಾನು ಗಲ್ಫಲ್ಲಿ ಕೆಲಸ ಮಾಡುವಾಗ ನಮ್ಮ ಶೇಖ್ಗಳು ಇರ್ತಿದ್ದಲ್ಲ, ಕಂಪನಿ ಶೇಖ್ಗಳು, ಅವ್ರಿಗೆಲ್ಲ ನಾಲ್ಕು ನಾಲ್ಕು ಹೆಂಡ್ತಿರು ಇರ್ತಾಯಿದ್ರು. ನಾಲ್ಕು ನಾಲ್ಕು ಹೆಂಡ್ತಿರಿಗೆ ನಾಲ್ಕು ನಾಲ್ಕು ಇಲ್ಲ, ಒಬ್ಬೊಬ್ರಿಗೆ ಸಪ್ರೇಟ್ ವಿಲ್ಲ, ಸಪ್ರೇಟ್ ಕಾರ್ಸ್, 2-3 ಕಾರ್ಗಳು, ಸಪ್ರೇಟ್ ವಿಲ್ಲ, ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಒಂದೊಂದು ಅರಮನೆ ವಿಲ್ಲ. ಅದೇ ಕೃಷ್ಣದೇವರಾಯ. ನಾವು ಅಲ್ಲಿಂದನೂ ಹಾಗೆ ಬಂದಿರೋದು, ಇವತ್ತಿಗೂ ಹಾಗೆ, ಇನ್ನು ಮುಂದಕ್ಕೂ ಇನ್ನು 500 ವರ್ಷ ಹೋದ್ರು ಹಿಂಗೆ, ನಾವು ಬದಲಾಗಲ್ಲ. ನಾವು ಓಡಾಡೋ ರಥ ಚೇಂಜ್ ಆಗ್ತಾ ಇರುತ್ತೆ. ಅವತ್ತು ರಥ ಇತ್ತು, ಇವತ್ತು BMW ಇದೆ, ಇಷ್ಟೇ ವ್ಯತ್ಯಾಸ. ಅರ್ಥ ಆಯ್ತಾ? ನಾವು ಬದಲಾಗಲ್ಲ. ಪ್ರತಿಯೊಬ್ಬ ರಾಣಿಗೂ ತನ್ನದೇ ಆದ ಅರಮನೆ, ಊಳಿಗ ವರ್ಗ, ಕಾವಲು ಹೆಂಗಸರು. ಕಾವಲಿಗೆ ಗಂಡಸರು ಇರ್ತಾ ಇರಲಿಲ್ಲ, ಕಾವಲಿಗೆ ಹೆಂಗಸರು. ಹೆಂಗಸರು ಇದ್ರಲ್ಲ, ನುಗ್ಬಿಡ್ಬೋದಲ್ಲ, ಕಚಕ್ ಅನ್ನಿಸ್ತಾ ಇದ್ರು. ಹೆಂಗಸರು ಅಂದ್ರೆ ಬರೀ ಹೆಂಗಸರಲ್ಲ, ಫೈಟರ್ಸ್, ಫೈಟರ್ಸ್, ಅದು ಲೇಡಿ ಸೋಲ್ಜರ್ಸ್ ಗೊತ್ತಾ? ನೀವು ಆ ಮಮ್ಮಿ ಪಿಕ್ಚರ್ ನೋಡಿದಿರಲ್ಲ, ಅದ್ರಲ್ಲಿ ಅವಳು ಹೆಂಗೆ ಫೈಟ್ ಮಾಡ್ತಾಳೆ ಅವಳು, ಆ ರಾಣಿ, ಹಂಗೆ ಆ ರೇಂಜ್ ಫೈಟರ್ಸ್ ಅವರೆಲ್ಲ. ಕಾವಲು ಹೆಂಗಸರು ಅಂದ್ರೆ ಊಳಿಗದವರೆಲ್ಲರೂ ಹೆಂಗಸರೇ, ಅಂದ್ರೆ ಅವರೆಲ್ಲ ಅಸಿಸ್ಟೆಂಟ್ಸ್ ಆಲ್ ಎಲ್ಲ ಹೆಂಗಸರೇ. ಗಂಡಸರಿಗಲ್ಲಿ ಪ್ರವೇಶವಿಲ್ಲ. ರಾಣಿಯರ ಹತ್ರ ನೋ ಗಂಡಸ್ ಗೋಯಿಂಗ್ ಎಕ್ಸೆಪ್ಟ್ ಕೃಷ್ಣದೇವರಾಯ, ಆಯ್ತಾ? ಕೇವಲ ನಪುಂಸಕರಿಗೆ ಮಾತ್ರ ಕೆಲಸ ಮಾಡಲು ಅವಕಾಶ. ಹಿಜಡಾಗಳನ್ನು ನೇಮಿಸ್ಕೊಳ್ಳೋರು. ಹಿಜಡಾಗಳಿಗಾಗ ಒಂದು ಬೆಲೆ ಇತ್ತು ಅಂದ್ರೆ ಕೇಳಬೇಡಿ ನೀವು. ತೃತೀಯ ಲಿಂಗಿಗಳು ಅಂತ ಹೇಳ್ತೀವಲ್ಲ ನಾವು, ಟ್ರಾನ್ಸ್ಜೆಂಡರ್ಸ್ ಅಂತ ಹೇಳ್ತೀವಲ್ಲ, ಅವ್ರಿಗೆ ಎಷ್ಟು ಬೆಲೆ ಇತ್ತು ಗೊತ್ತೇನ್ರಿ? ಒಬ್ಬೊಬ್ಬ ರಾಣಿ ಹತ್ರ 400 ಜನ ನಪುಂಸಕರು ಕಾವಲುಗಾರರಾಗಿ ಹಿಂಬಾಲಿಸುವರು. ಅವ್ರದ್ದೇ ಒಂದು ಸೈನ್ಯ, ಟ್ರಾನ್ಸ್ಜೆಂಡರ್ಸ್ದೇ ಒಂದು ಸೈನ್ಯ, ಎಂಟೈರ್ ಪ್ಯಾಲೇಸ್ ಒಂದು ರಾಣಿದು. ಈ 13, 12, 13 ಜನ ರಾಣಿಯರು ಅಂದ್ರೆ 12, 13 ಪ್ಯಾಲೇಸು, ಒಬ್ಬೊಬ್ರಿಗೆ 400 400 ಟ್ರಾನ್ಸ್ಜೆಂಡರ್ಸು. ಅಲ್ಲಿಗೆ 5,000 ಟ್ರಾನ್ಸ್ಜೆಂಡರ್ಸೇ ಇದ್ರು ಅಲ್ಲಿ ಹಿಜಡಾಗಳು. ಒಬ್ಬೊಬ್ರಿಗೆ 400 ಜನ. Complete control of the palace ಆ ರಾಣಿದು ಇವ್ರ ಕೈಯಲ್ಲಿ. ಅವನನ್ನು ದಾಟ್ಕೊಂಡು ಯಾವನು ಮುಂದಕ್ಕೆ ಹೋಗಂಗೆ ಇಲ್ಲ ನೀನು. ಹಂಗೆ ಅವರು ಅಂತ ಫೈಟರ್ಸೇನೆ. ಒಳಗಡೆ ಹೆಂಗಸರು ಕಾವಲಿದ್ರಲ್ಲ ಅವರು ಫೈಟರ್ಸೇನೆ. ಇವ್ರನ್ನೆಲ್ಲ ದಾಟ್ಕೊಂಡ್ರೆ ರಾಣಿ ಹತ್ರ ಹೋಗಕ್ ಸಾಧ್ಯನೇ ಇಲ್ಲ ಯಾರ ಆಗಂತುಕ ಸ್ಟ್ರೇಂಜರ್, ಆಯ್ತಾ? ಅವರು ಓಡಾಡ್ಬೇಕಾದ್ರೇನೆ ಇತರ ಜನಗಳು ದೂರ ಸರಿದು ನಿಲ್ಲುವರು. ಸರಗಳು, ಮುತ್ತಿನ ಓಲೆಗಳು, ಬಳೆಗಳು, ವಜ್ರದ ಉಂಗುರಗಳು ಇಂಥವೇ ಮೊದಲಾದ ಆಭರಣಗಳು ಹೇರಳವಾಗಿ ಈ ರಾಣಿಯರಲ್ಲಿದೆ. ಪ್ರತಿಯೊಬ್ಬ ರಾಣಿ ಹತ್ರನೂ ಅಪರಿಮಿತವಾದ ಸಂಪತ್ತು, ಎನ್ ನಂಬರ್ ಅಂತ ನಾ ಹೇಳ್ತೀನಲ್ಲ, ಎಣಿಸಲಾಗದ ಸಂಪತ್ತು ಒಂದೊಂದು ರಾಣಿಯರ ಹತ್ರ ಇತ್ತಂತೆ ರೀ. ಎಣಿಸಲಾಗದ ಸಂಪತ್ತಿತ್ತು. ವಜ್ರ ಹವಳಗಳಿಂದ ಅಲಂಕೃತವಾದ 60 ಮಂದಿ ಪರಿಚಾರಕಿಯರು ಪ್ರತಿ ರಾಣಿಯರಿಗೆ ಇರುವರು.
ಇವರು ಪರ್ಸನಲ್ ಸೆಕ್ರೆಟರಿಗಳು, ಪರ್ಸನಲ್ ಅಸಿಸ್ಟೆಂಟ್ಗಳು 60 ಜನ, ಅವರೇ ವಜ್ರ ಮುತ್ತು ರತ್ನ ಹವಳಗಳಿಂದ ಅಲಂಕೃತ. ಅವ್ರು ನೋಡಿದ್ರೆ ರಾಣಿ ಅನ್ಕೊಂಡ್ಬಿಡ್ಬೇಕು. ಈ ಪಿಕ್ಚರ್ಗಳಲ್ಲಿ ಹೀರೋಯಿನ್ ತೋರಿಸ್ಬಿಟ್ಟು ಜೊತೆಯಲ್ಲಿ 4 ಜನ ತೋರ್ಸೋರು, ಅವರು ಹೀರೋಯಿನ್ಗಿಂತ ಜಾಸ್ತಿ ಚೆನ್ನಾಗಿರಲ್ವೇನ್ರಿ? ಆ ಥರ. ನೀವು ಇದನ್ನೆಲ್ಲ ನೋಡಬೇಕು ಅಂದರೆ ಇದನ್ನೆಲ್ಲ ನೀವು ಈ ಪದ್ಮಾವತ್ ಪಿಕ್ಚರ್ ನೋಡ್ಬೇಕು. ಆ ರಾಣಿಯರು, ಅವರ ಸಖಿಯರು, ಅವರ ವೈಭವ, ಅದ್ಭುತ ಕಣ್ರಿ ಇವೆಲ್ಲ. ಇದೆಲ್ಲ ನೋಡಿದ್ಮೇಲೆ ಒಂದ್ಸಲ ಪಿಕ್ಚರ್ ನೋಡ್ಬಿಟ್ರೆ ನಿಮ್ಗೆ ರಾತ್ರಿ ಕಣ್ಣು ಮುಚ್ಕೊಂಡ್ರೆಲ್ಲ ಅವರೇ ಬರ್ಬೇಕು ಕನ್ಸಲ್ಲಿ, ಅಲ್ವಾ? <laughs> ಕಮಾನ್ ಕಮಾನ್. ಈ ರಾಣಿಯರುಗಳಿಗೆ ವಜ್ರ ಹವಳಗಳಿಂದ ಅಲಂಕೃತ ಆದ 60 ಮಂದಿ ಪರಿಚಾರಕಿಯರು ಪ್ರತಿ ರಾಣಿಯರಿಗೆ ಇರುವರು. ಇವರನ್ನೆಲ್ಲ ಆಮೇಲೆ ಒಂದು ಹಬ್ಬದಲ್ಲಿ ನೋಡಿ ಆಶ್ಚರ್ಯಚಕಿತನಾದೆ. ಅಂದ್ರೆ ಇವನಿಗೆ ಯಾವ್ದೋ ಹಬ್ಬ ಬಂದಾಗ ಇವರೆಲ್ಲ ಈಚೆ ಬಂದಿದ್ದಾರೆ. ಈ ಡೊಮಿಂಗೋಸ್ ಪಿಯಾಸ್ಕಿ ಇವರೆಲ್ಲ ಕಣ್ಣು ಬಿದ್ದವನು ಬಿಟ್ಟು ಬಾಯ್ ಬಿಟ್ಟಾಗ ನೋಡ್ದ ಹಿಂಗೆ ನೋಡಿ ಎಲ್ಲ ಬರ್ಕಂಡ ಪುಣ್ಯಾತ್ಮ. ನೋಡ್ರಿ ಮಜಾ. ಆಯ್ತಾ? ಈ ಹಬ್ಬದ ಬಗ್ಗೆ ಅನಂತರ ತಿಳಿಸುವೆ. ಅವನು ಅದನ್ನು ಬರ್ದಿದ್ದಾನೆ, ಈ ಹಬ್ಬ ಯಾವುದು ಅಂತ. ಯಾವ್ದಿರ್ಬೋದು ಹೇಳಿ ಹಬ್ಬ? ದಸರಾ ಕಣ್ರಿ, ದಸರಾ. ದಸರಾದಲ್ಲಿ ಎಲ್ಲ ಬರ್ತಾರೆ. ಇದೆಲ್ಲ ಯುನೈಟ್ ಆಗೋ ಒಂದು ದೊಡ್ಡ ಹಬ್ಬ ಅಂದ್ರೆ ದಸರಾ. 9 ದಿನ. ಅದನ್ನ ಆಮೇಲೆ ಬರಿತಾನೆ ಇವನು, ಅದನ್ನ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಏನಿವೆ ಈ ಆವರಣದೊಳಗೆ ಸುಮಾರು 12,000 ಪರಿಚಾರಿಕೆಯರಿರುವರೆಂದು ಹೇಳುತ್ತಾರೆ. ಕ್ವೀನ್ಸ್ ಕಾಂಪ್ಲೆಕ್ಸ್ ಅಂತ ಕರಿಬೋದು ನಾವೀಗ. ಕ್ವೀನ್ಸ್ ಕಾಂಪ್ಲೆಕ್ಸ್ 12,000 ಜನ ಅಸಿಸ್ಟೆಂಟ್ಸು ಅಂದ್ರೆ ಒಬ್ಬೊಬ್ರಿಗೆ 1,000 ಆಯ್ತು, 12 ರಾಣಿಗೆ 12,000. ಅವನು ಅದನ್ನೇ ಬರೆದಿರೋದು. ಖಡ್ಗ ಗುರಾಣಿಗಳನ್ನು ಉಪಯೋಗಿಸಬಲ್ಲ, ಕುಸ್ತಿ ಆಡಬಲ್ಲ, ಅನೇಕ ವಾದ್ಯಗಳನ್ನು ನುಡಿಸಬಲ್ಲ ಹೆಂಗಸರು ಅಲ್ಲಿದ್ದಾರೆ. ಫೈಟರ್ಸ್ ಒಂದಷ್ಟು ಜನ, ರೆಸ್ಲರ್ಸ್ ಒಂದಷ್ಟು ಜನ, ಸೋಲ್ಜರ್ಸ್ ಒಂದಷ್ಟು ಜನ, ಮ್ಯೂಸಿಷಿಯನ್ ಒಂದಷ್ಟು ಜನ, ಬ್ಯೂಟಿಷಿಯನ್ಸ್ ಒಂದಷ್ಟು ಜನ, ಏನು ಡಾಕ್ಟರ್ಸು ಒಂದಷ್ಟು ಜನ, ನರ್ಸಿಂಗ್ ಒಂದು. ನಿನಗೇನ್ ಬೇಕು ಗುರು, ಅಂಡರ್ the sky ಎಲ್ಲ ಅಲ್ಲೇ, ಎಲ್ಲನೂ ಅಲ್ಲೇ. ಆಯ್ತಾ? ಅದೇ ರೀತಿ ಪಲ್ಲಕ್ಕಿ ಹೊರುವ ಹೆಂಗಸರು, ಅಗಸಗಿತ್ತಿಯರು, ದ್ವಾರಪಾಲಕರ ಕಾವಲುಗಾರರು ಹೆಂಗಸರೇ. ಯಾವುದೇ ರಾಣಿಯರನ್ನು ಯಾವುದೇ ಭೇದ ಭಾವ ಬಾರದಂತೆ, ಅದರಲ್ಲೂ ಈ ಮೂವರು ಪ್ರಮುಖ ರಾಣಿಯರನ್ನು, ಮೂರು ಜನ ಹೇಳಿದಲ್ಲ ಪಟ್ಟದ ರಾಣಿ, ಯಾವುದೇ ಭೇದ ಬಾರದಂತೆ ಸರಿಸಮಾನ ಅಂತಸ್ತಿನಲ್ಲಿ ಇರಿಸಲಾಗಿದೆ. ಇವರೆಲ್ಲರೂ ತುಂಬಾ ಸ್ನೇಹದಿಂದ ಇದ್ದಾರೆ. ಇದು ಬಹಳ ಇಂಪಾರ್ಟೆಂಟ್. ಸಸುರಾಲ್ ಗೆಂದ ಪೂಲ್, ಡೆಲ್ಲಿ 6 ಅಂತ ಒಂದು ಪಿಕ್ಚರ್ ನೋಡಿ ನೀವು. ಸಸುರಾಲ್ ಗೆಂದ ಪೂಲ್ ಅಂತ ಒಂದು ಹಾಡಿದೆ. ಸಾಸು ಗಾಡಿ ಲೇವೆ ದೇವರಜಿ ಸಮಜಾ ಲೇವೆ ಅಂದ್ರೆ ಆ ಹಾಡಿನಲ್ಲಿ ಅವಳು ಏನ್ ಹೇಳ್ತಾಳೆ ಆ ಸೊಸೆ, ಆ ಮನೆ ಸೊಸೆ ಅಂದ್ರೆ, ನಾವು ಒಂದು ಮನೆಗೆ ಸೊಸೆಯಾಗಿ ಹೋದಾಗ ಹೇಗಿದ್ರೆ ನಾವು ಚೆನ್ನಾಗಿರ್ತೀವಪ್ಪ ಅಂತ ಅವಳು ವರ್ಣನೆ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾಳೆ ಅಂದ್ರೆ, ಇದು ನಂಗೆ ಓದ್ತಾ ಇದ್ರೆ ಅದೇ ಜ್ಞಾಪಕ ಬರುತ್ತೆ. ಇವರೆಲ್ಲರೂ ಸ್ನೇಹದಿಂದಿದ್ದಾರೆ.
10,000 ಜನ ಹುಡುಗರನ್ನ ಒಂದೇ ಕಡೆ ಬಿಡ್ಬೋದು, ಎರಡು ಜಡೆಗಳನ್ನ ಒಂದೇ ಕಡೆ ಬಿಡೋಕ್ಕಾಗಲ್ಲ ಅಂತ ಗಾದೆ ಇಲ್ವೇನ್ರಿ? ಜಗಳಾಡ್ಕೊಂಡ್ಬಿಡ್ತಾರೆ ಜಡೆಗಳು ಅಂತ. ಸಾರಿ, ಕ್ಷಮೆ ಇರಲಿ, ಅದು ಗಾದೆ. ಆದರೆ ಈ ರಾಣಿಯರೆಲ್ಲ ಸ್ನೇಹದಿಂದ ಇದ್ದಾರೆ. ಯಾಕೆಂದ್ರೆ ಇಷ್ಟು ಅಪರಿಮಿತವಾದಂಥ ಸಂಪತ್ತು, ಎಣಿಸಲಾಗದ ಅಧಿಕಾರ, ಯಾವುದೇ ಕ್ಷಣದಲ್ಲಿ ಶತ್ರುಗಳ ಭೀತಿ. ಸೊ ಇದರಿಂದ ನಾವೆಲ್ಲ ಯುನೈಟ್ ಆಗಿದ್ರಷ್ಟೇ ನಮ್ಗೆ ಸೇಫ್ಟಿ ಅಂತ ಅವರೆಲ್ಲ ಚೆನ್ನಾಗಿದ್ದಾರೆ ಅಲ್ವಾ? ಇವನು ಮೂರು ರಾಣಿರು ಅಂತಾರೆ, ನಾವೆಲ್ಲ ಎರಡು ಇಬ್ಬರೇ ಅಲ್ವಾ ನೋಡಿರೋದು, ತಿರುಮಲಾಂಬೆ ಚಿನ್ನಾಂಬೆ ಇಬ್ಬರನ್ನೇ ನಾವು ನೋಡಿರೋದು. ಇವನೇನೋ ಮೂರು ಅಂತಾನೆ, ಇನ್ಯಾರು ನೋಡಿದ್ನೋ ಈ ಡೊಮಿಂಗೋಸ್ ಪಿಯಾಸು ಏನ್ ಕತೆನ ಇಲ್ಲ ಇಲ್ಲಿ ಹೇಳಿಲ್ಲ ಅವನು. ಆಯ್ತಾ? ಅರ್ಥ ಆಯ್ತಾ? ಈಗ ರಾಜನು ತನ್ನ ಅರಮನೆಯಲ್ಲಿ ವಾಸಿಸುತ್ತಾನೆ, ಇದು ಅಂಡರ್ಲೈನ್. ನಮ್ಮಂಗೆ 2 BHK 3 BHK, ಒಂದು ರಾಣಿಗೆ ಒಂದರ ಮನೆ, ಈ ರಾಣಿಗೆ ಒಂದರ ಮನೆ, ಈ ರಾಣಿಗೆ ಒಂದರ ಮನೆ, ರಾಜನಿಗೊಂದರ ಮನೆ. ಗುರು, ನೀ ಏನ್ ತಿಳ್ಕೊಂಡಿದ್ಯಾ? <laughs> ರಾಜ ರಾಣಿ ಒಂದೇ ಕಡೆ ಇಲ್ಲಪ್ಪ, ಆ ಥರ ಇಲ್ಲಮ್ಮ. ಕೃಷ್ಣದೇವರಾಯರು ಅಂದ್ರೆ ಏನ್ ಅನ್ಕೊಂಡಿದ್ಯಮ್ಮ? ರಾಯರು ತಮ್ಮ ಅರಮನೆಯಲ್ಲಿ ವಾಸಿಸುತ್ತಾರೆ. ತನಗೆ ಯಾರಾದರೂ ರಾಣಿಯರು ಬೇಕಾದರೆ ನಪುಂಸಕ ದೂತರಿಂದ ಹೇಳಿ ಕಳಿಸುತ್ತಾರೆ. ಅರ್ಥ ಆಯ್ತಾ? 12 ಜನ ರಾಣಿಯರು, 3 ಜನ ಪ್ರಮುಖರು. ಫಸ್ಟ್ ಆಫ್ ಆಲ್ ಈ 12 ಪ್ರಮುಖರು, ಅದರಲ್ಲಿ 3 ಜನ VVIPಗಳು, 12 ಜನ VVIPಗಳು. ಇನ್ ಕೆಳಗಡೆ ಡೌನ್ the line ಎಣಿಸಲಾಗದ ರಾಣಿಯರು ಗುರು, ಎಣಿಸಲಾಗದ ಅಜಮಾಸು ಒಂದು 2-3 ಸಾವಿರ ಜನ. ಇವ್ರಿಗೆ ರಾಜನಿಗೆ ಯಾರ ಮೇಲೆ ಇವತ್ತು ಮನಸ್ಸಾಗುತ್ತೆ? ನಪುಂಸಕರಿಂದ ಹೇಳ್ಕ ನನಗೆ ಇವ್ರು ಬೇಕಪ್ಪ ಇವತ್ತು ಹೇಳು, ಹೇಳ್ ಕಳಿಸ್ತಾನೆ. ಆಯ್ತಾ? ನಪುಂಸಕ ನೇರವಾಗಿ ಅಂತಃಪುರವನ್ನ ಪ್ರವೇಶಿಸದೆ, ರಾಜನ ಹತ್ರನೂ ಒಂದು ನಪುಂಸಕರ ಟೀಮ್ ಇರುತ್ತೆ. ಅವನು ಹೇಳ್ತಾನೆ, ಈ ಒಬ್ಬ ಟ್ರಾನ್ಸ್ಜೆಂಡರ್ಗೆ ಹೇಳ್ತಾನೆ, ಹೋಗಪ್ಪ ನೀನು ಅವಳಿಗೆ ಹೋಗಿ ಇನ್ಫಾರ್ಮೇಶನ್ ಕೊಡು. ಇವನು ಅಲ್ಲಿಂದ ಹೋಗಿ ಇವನ್ ಸೀದಾ ಅವಳ ಅರಮನೆ ಒಳಗೆ ಹೋಗಲ್ಲ, ಅಲ್ಲೋಗಿ ಅಲ್ಲಿರ್ತಾನಲ್ಲ ಟ್ರಾನ್ಸ್ಜೆಂಡರ್ ಕಾವಲ್ಗಾರ, ಅವನಿಗೆ ಹೇಳ್ತಾನೆ ರಾಜನಿಗೆ ಇವತ್ತು ಬೇಕೀಗ. ಆಯ್ತಾ? ದ್ವಾರಪಾಲಕ ಹೆಂಗ್ ಅಲ್ಲಿ ನಪುಂಸಕನು ನೇರವಾಗಿ ರಾಣಿ ಅಂತಃಪುರವನ್ನು ಪ್ರವೇಶಿಸದೆ ದ್ವಾರಪಾಲಕ ಹೆಂಗಳೆಯರಿಗೆ ಹೇಳ್ತಾನೆ, ಅಲ್ಲಿರುವಂತ ಲೇಡೀಸ್ಗೆ, ಲೇಡೀಸ್ ಸೋಲ್ಜರ್ಸ್ ಅವ್ರಿಗೋಗಿ ಹೇಳ್ತಾನೆ. ನಂತರ ರಾಣಿಯ ಆತ್ಮೀಯ ಪರಿಚಾರಿಕೆಯು, ಈ ಹೆಂಗೆಳೆಯರು ಏನ್ ಮಾಡ್ತಾರೆ, ಕಾವಲ್ಗಾರ ಇರ್ತಲ್ಲಪ್ಪ ಲೇಡೀಸು, ಅವ್ರೋಗಿ ರಾಣಿ ಪರ್ಸನಲ್ ಸೆಕ್ರೆಟರಿ ಒಬ್ಳು ಇರ್ತಾರೆ ಕ್ಲೋಸೆಸ್ಟ್, ರಾಣಿ ಯಾರ ಜೊತೆ ಜಾಸ್ತಿ ಗಾಸಿಪ್ ಮಾಡ್ತಾಳೆ ಅವಳು. ಈ ಮನೆಯಲ್ಲಿ ಸ್ವಲ್ಪ ಅನುಕೂಲವಾಗಿರೋ ಹೆಂಗಸರುಗಳು ಅಂದ್ರೆ ಅನುಕೂಲ ಅಸ್ತ್ರ ಮನೆ ಇರುತ್ತಲ್ಲಪ್ಪ, ಈಗ 40 60 50 80 ಮನೆ ಕಟ್ಸ್ಕೊಂಡಿರ್ತಾರಲ್ಲ, ಏನ್ ಮನೆ ಓನರ್ ಬೆಳಗ್ಗೆದ್ದು ಮನೆ ತಿಕ್ತಾ ಇರ್ತಾರೆ ಅನ್ಕೊಂಡಿದ್ದೀರಾ? ನಾಲ್ಕು ನಾಲ್ಕು ಜನ ಕೆಲಸದವ್ರು ಇಟ್ಟಿರ್ತಾರೆ. ಬಟ್ಟೆ ಒಗೆಯೋಕ್ಕೊಬ್ಳು, ದಿನ ರಂಗೋಲಿ ಹಾಕಕ್ಕೊಬ್ಳು, ಅಡುಗೆ ಕೆಲ್ಸಕ್ಕೊಬ್ಳು, ಈ ಮೇಲ್ ನೋಡ್ಕೊಳಕ್ಕೊಬ್ಳು. ಆ ನಾಲ್ಕೈದು ಜನದಲ್ಲಿ ಒಬ್ಳೆ ಅವಳ ಕ್ಲೋಸ್ ಆಗಿರ್ತಾಳೆ ಮನೆ ಒಡತಿಗೆ. ಅರ್ಥ ಮಾಡ್ಕೊಳ್ಳಿ, ಆ ಮನೆ ಓನರ್ ಇರ್ತಾರಪ್ಪ ಲೇಡಿ, ಅವ್ರಿಗೆ ನಾಲ್ಕೈದು ಜನ ಕೆಲಸದವ್ರಲ್ಲ ಯಾರೋ ಒಬ್ರು ಕ್ಲೋಸು, ಅವ್ರು ಮಿಗ್ದವ್ರ ಬಗ್ಗೆ ಎಲ್ಲ ಗಾಸಿಪ್ ಮಾಡ್ಕೊಂಡೆ ಹಂಗಂತೆ ಹಿಂಗಂತೆ, ಅವ್ರ ಸೀರೆ ನೋಡಿದ್ಯಾ, ಅಲ್ಲ ಅದು ಹಂಗಾಯ್ತು ನೋಡಿದ್ಯಾ, ಇವೆಲ್ಲ ಗಾಸಿಪ್ ಪಡ್ಕೊಂಡು ಕೂತಿರೋದು. ಹಂಗೆ ಈ ರಾಣಿಯರ್ಗೊಬ್ಳು ಇರ್ತಾರೆ, ಆಯ್ತಾ?
ಈ ರಾಣಿಯರ ಆತ್ಮೀಯ ಪರಿಚಾರಿಕೆಯು ಬಂದ ದೂತನಿಂದ ವಿವರವಾದ, ಏನಕ್ಕೆ ಬಂದಿದ್ಯಾ ನೀನು, ರಾಜನ್ಗೇನು ರಾಜ ಸುಮ್ ರಾತ್ರಿ ಕರ್ಸ್ಬಿಡ್ತಾನೆ ಹಂಗಲ್ಲ ಇದು, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ಏನೋ ಮಾತಾಡೋದಿರುತ್ತೆ, ಡಿಸ್ಕಷನ್ ಮಾಡೋದಿರುತ್ತೆ, ಏನೋ ಚರ್ಚೆ ಮಾಡೋದಿರುತ್ತೆ, ಇಲ್ಲ ಸುಮ್ಮನೆ ಮಾತಾಡೋದೇ ಇರುತ್ತೆ. ಅವ್ನಿಗೇನೋ ಬೇಕು ಅನಿಸ್ತು ರಾಜನ್ಗೆ, ನೀ ಏನಕ್ಕೆ ಬಂದಿದ್ಯಾ, ಮಹಾಸ್ವಾಮಿಗಳಿಗೆ ಏನ್ ಬೇಕೀಗ ಎಲ್ಲ ಕೇಳ್ಕೊತಾಳೆ ಅವಳು, ಪರ್ಸನಲ್ ಸೆಕ್ರೆಟರಿ. ಆಯ್ತಾ? ವಿವರವಾದ ವಿಷಯವನ್ನ ತಿಳಿದ ಬಳಿಕ ರಾಣಿಯು ರಾಜನರ ಮನೆಗೆ ತೆರಳುತ್ತಾಳೆ. ಅಂದ್ರೆ ಇಲ್ಲಿ ಎರಡು ತರ, ಅವನು ಕೃಷ್ಣದೇವರಾಯರು ರಾಣಿನ ಕರ್ಕೊಂಬ ಅಂತಾನೂ ಹೇಳ್ ಕಳ್ಸಿರ್ತಾರೆ, ಇಲ್ಲ ನಾನೇ ಬರ್ತೀನಿ ಅಂತಾನೂ ಹೇಳಿರ್ತಾರೆ. ಈ ದರ್ವೆ ಅರ್ಥ ಆಯ್ತಾ? ಅದು ಡಿಪೆಂಡ್ಸ್ ಯಾವ ಕಾರ್ಯಕ್ಕೆ ಅಂತ. ಆಯ್ತಾ? ಈ ರೀತಿ ತನಗೆ ತೋಚಿದ ರೀತಿಯಲ್ಲಿ ರಾಯರು ಸಮಯ ಕಳೆಯುತ್ತಿದ್ದಾರೆ ಅಂತ ಇವನು ಬರಿತಾನೆ. ಇವನ್ಗೇನ್ ಗೊತ್ತು ಈ ಡೊಮಿಂಗೋಸ್ ಪಿಯಾಸ್ಗೆ, ರಾಯರ್ಗೇನಪ್ಪ ಅವ್ನ್ಗೇನ್ ಗೊತ್ತು, ಯುದ್ಧ ನೋಡೋದೇ ಏನಿಲ್ಲ. ರಾಯರು ಲೀಜರ್ ಟೈಮಲ್ಲಿ ಇದ್ದಾಗ ದಸರಾ ಟೈಮಲ್ಲಿ ಒಂದು ಭೇಟಿ ಮಾಡಿರೋದು ಡೊಮಿಂಗೋಸ್ ಪಿಯಾಸು. ಯಾಕೆಂದ್ರೆ ಪ್ರವಾಸಿಗರನ್ನೆಲ್ಲ ಇನ್ವೈಟ್ ಮಾಡಿರ್ತಾರೆ. ಎಲ್ಲ ಪ್ರವಾಸಿಗರು ಈಗ ಹೆಂಗೆ ನಮ್ಮ ನ್ಯೂ ಇಯರ್ ಟೈಮ್ ಈಗ MG ರೋಡಲ್ಲಿ ನಾಳೆ ಎಲ್ಲ ಸೆಟ್ಲ್ ಆಗಿಲ್ವಾ ನೀವೆಲ್ಲ 2-3 ದಿವಸದಿಂದ ಬ್ರಿಗೇಡ್ ರೋಡ್ MG ರೋಡಲ್ಲಿ ನೀವೆಲ್ಲ ಅಲಿತಾ ಇಲ್ವಾ? ಹಂಗೆ ಎಲ್ಲಾ ಪ್ರವಾಸಿಗರು ಅಲ್ಲಿ ಬಂದಿರ್ತಾರೆ. ಎಲ್ಲರನ್ನು ಇನ್ವೈಟ್ ಮಾಡಿ ಎಲ್ಲಾರನ್ನು ಗೆಸ್ಟ್ ಮಾಡಿ ಅವ್ರಿಗೆಲ್ಲ ಒಂದು ಗೆಸ್ಟ್ ಹೌಸ್ಗಳು ಕೊಟ್ಟು ರಾಯರು ಇಸ್ಕೊಂಡಿರ್ತಾರೆ. ಆವಾಗ ಎಲ್ಲರೂ ಒಂಥರ ಲೀಜರ್ ಪೀರಿಯಡ್ ಅಲ್ಲೇ ಇರ್ತಾರೆ. Everybody is in leisure period. ಯಾರು ಯಾರ ಮೇಲೆ ಯುದ್ಧ ಅದು ಇದು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲಾ ಊರಲ್ಲೂ ಎಲ್ಲ ಕೇರಿಲ್ಲೂ ದಸರಾ ನಡೀತಿರುತ್ತೆ, ಇಲ್ಲೂ ಶತ್ರುಗಳ ಊರಿನಲ್ಲೂ ಎಲ್ಲ ಕಡೆನೂ. ಸೊ ಎಲ್ಲರೂ everybody will be happy. So ಈ ರೀತಿ ರಾಯರು ತೋಚಿದಂತೆ ತಮ್ಮ ಸಮಯವನ್ನು ಕಳೆಯುತ್ತಾರೆ. ನಪುಂಸಕರಲ್ಲಿ ಕೆಲವರು ರಾಜನಿಗೆ ಆತ್ಮೀಯರಿರುತ್ತಾರೆ. ಅವರು ರಾಜನ ಶಯಾಗೃಹದ ಹತ್ತಿರ ಮಲಗುತ್ತಾರೆ. ಅವರಿಗೆ ವಿಶೇಷ ಸಂಬಳವನ್ನು ಕೊಡಲಾಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್. ಇದು ಇಂಪಾರ್ಟೆಂಟ್. ಏನ್ ಗೊತ್ತಾ, ರಾಜ ಒಬ್ಬನೇ ಇರ್ತಾನೆ, ಯಾವಾಗಲೂ ಹೆಂಡ್ತಿನ ಪಕ್ಕ ಮಲಗಿಸಿರಲ್ಲ ರೀ, ಅವನಿಗೆ 150 ಟೆನ್ಷನ್ ಬೇಕು ಅಂದಾಗ ಹೆಂಡ್ತಿ ಅವನು ಸರಸ ಆಡಕ್ಕೆ ಇರ್ಬೋದು, ಚರ್ಚೆ ಮಾಡೋಕ್ಕೆ ಇರ್ಬೋದು, ಆತ್ಮೀಯ ಮಾತುಕತೆಗೆ ಜೊತೆಲಿ ಊಟ ತಿಂಡಿ ಅಥವಾ ಕೂತ್ಕೊಂಡು ಒಂದು ಎಲೆ ಅಡಕೆ ಹಾಕೊಂಡು ಟೈಮ್ ಪಾಸ್ಗೆ ಇರ್ಬೋದು. ಹೆಂಡ್ತಿ ಮಲ್ಕೊಳ್ಳುವಾಗ ಎಲ್ಲ ದಿನ ಮಲ್ಕೊಳ್ಳಲ್ಲ ಹೆಂಡ್ತಿ ಪಕ್ಕ, ಅರ್ಥ ಆಯ್ತಾ? ಆ ಕಾಲದಲ್ಲಿ ಈ ರಾಜನಿಗೂ ತುಂಬಾ ಕ್ಲೋಸ್ ಆಗಿರೋ ಟ್ರಾನ್ಸ್ಜೆಂಡರ್ಗಳಿರ್ತಾರೆ, ಕ್ಲೋಸೆಸ್ಟ್ ಟು the heart. ಅವರು ರಾಜನ ಸುತ್ತಮುತ್ತ ಎಲ್ಲ ಮಲಗಿರ್ತಾರೆ. ಯಾಕೆ ಅಂತ ನೀವು ಕೇಳ್ಬೋದು. ಫೈನಲ್ ಪ್ರೊಟೆಕ್ಷನ್ ರಾಯನಿಗೆ. ಅವರು ರಾಯನ್ ಹಂಗೆ ಎದುರಾಕೊಳ್ಳೋದು ದುಸ್ಸಾಧ್ಯ, ಕನಸಿನಲ್ಲೂ ಅಸಾಧ್ಯ. ಯಾರೋ ಹೆಂಗೋ ಶತ್ರು 8 ಮೂಮೆಂಟ್ ನಿಮ್ ಬೆಡ್ರೂಮ್ ತಂಗ ಬಂದ್ಬಿಟ್ಟ, ರಾಯರನ್ನ ಕಾಪಾಡೋರು ಇವರೇ, ಈ ಟ್ರಾನ್ಸ್ಜೆಂಡರ್ಗಳೇ. ಅವ್ರಿಗೊಂದು ನಮಸ್ಕಾರ ಈ ವಿಡಿಯೋ ಮುಖಾಂತರ. ಅವ್ರು ಕಾಯ್ಕೊಂಡು ನಿಂತ್ಬಿಡ್ತಾರೆ, ಫಸ್ಟ್ ಪ್ರಾಣ ಕೊಡೋರೇ ಇವರು.
ಸುತ್ತ ಮಲಗಿರ್ತಾರೆ ಅವರೆಲ್ಲ. ಮಲಗಿರ್ತಾರೆ ಅಂದ್ರೇನು, ಎಚ್ಚರವಾಗಿ ಮಲಗಿರ್ತಾರೆ. ಒಂದು ಸಣ್ಣ ಸದ್ದು, ಒಂದು ಕರ್ಟನ್ ಗಾಳಿಗೆ ಬೀಸಿದ್ರು ಟಕ್ ಅಂತ ಹೇಳ್ತಾನೆ, ಏನಕ್ಕೆ ಗಾಳಿ ಬೀಸ್ತು, ಎಲ್ಲಿ ಕರ್ಟನ್, ಹಿಂಗೆ ರಾಯ ಮಲಗಿದ್ದಾಗ ಅವ್ರು ನೋಡ್ಕೊಳ್ಳೋದು ಇವರಲ್ಲ. ಅವರಿಗೆ ವಿಶೇಷವಾದಂಥ ಸಂಬಳ. ನೋಡ್ರಿ ನೋಡ್ರಿ, ಒಂದು ಕ್ಷಣ ಕ್ಷಣ ಹಿಂಗೆ ಕೃಷ್ಣದೇವರಾಯರ ಬದುಕು, every minute to minute detail ಇದು ಅಲ್ವಾ? ಮಿನಿಟ್ ಮಿನಿಟ್ ಡೀಟೇಲ್ ರೀ ಇದು. ಪ್ರತಿದಿನ ರಾಜರು ಜಿಂಜಿಲಿ ಎಣ್ಣೆಯನ್ನು, ಜಿಂಜಿಲಿ ಎಣ್ಣೆ ಅಂದ್ರೆ ಏನಪ್ಪಾ? ಇದಿರ್ಬೋದು, ಸಾಸಿವೆ ಎಣ್ಣೆ ಇರ್ಬೋದು. ಜಿಂಜಿಲಿ ಎಣ್ಣೆ ಅಂದ್ರೇನು? ಜಿಂಜಿಲಿ ಎಣ್ಣೆ, ಎಳ್ಳೆಣ್ಣೆ, ಎಳ್ಳೆಣ್ಣೆ, ಸಾರಿ, ಇದು ಹರಳೆಣ್ಣೆ ಅಲ್ಲ, ಇದು ಸಾಸಿವೆ ಎಣ್ಣೆ ಅಲ್ಲ, ಎಳ್ಳೆಣ್ಣೆ ಕುಡಿಯುವ ಅಭ್ಯಾಸವಿರಿಸಿಕೊಂಡಿದ್ದಾರೆ. ನಸುಕಿನಲ್ಲಿಯೇ ಎದ್ದು ಈ ಎಣ್ಣೆಯನ್ನು ಮೈಗೆ ಸವರಿಕೊಂಡು ಚಿಕ್ಕ ಅಂಗವಸ್ತ್ರ ಅನ್ನೋದು ಕೌಪಿನ, ಅವನಿಗೆ ಅಂಗವಸ್ತ್ರ ಅಂತ ಇವನಿಗೆ ಹೇಳಕ್ ಬಂದಿಲ್ಲ ಕೌಪಿನ ಅಂತ. ಯಾಕೆಂದ್ರೆ ರಾಯರು ಕಸರತ್ತು ಮಾಡ್ಬೇಕಲ್ಲ, ನಾನು ಆಗ್ಲೇ ಹೇಳಿದ್ನಲ್ಲ. ಬಹಳ ಭಾರವಿರುವ ಮಣ್ಣಿನ ವಸ್ತುಗಳನ್ನು ಬಗಲಲ್ಲಿ ಎತ್ತಿ ಹಿಡಿದು ಮೈಗೆ ಹತ್ತಿದ ಎಣ್ಣೆ ಆವಿಯಾಗುವವರೆಗೆ ಖಡ್ಗ ಗುರಾಣಿಗಳಿಂದ ಕಸರತ್ತು ಮಾಡುತ್ತಾರೆ. ಅನಂತರ ಪೈಲ್ವಾನರೊಡನೆ ಕುಸ್ತಿ ಆಡುತ್ತಾರೆ. ಮಣ್ಣಿನಿಂದ ಮಾಡಿದ ಅಂದ್ರೆ ಅದೇ ಇದನ್ನ ಗದೆಗಳು, ಇದು ಡಂಬಲ್ಸು ಎಲ್ಲ ಮಾಡಿ, ಆಮೇಲೆ ಕತ್ತಿ ಗುರಾಣಿಲೆಲ್ಲ ಎಕ್ಸಸೈಸ್ ಮಾಡಿ, ಆಮೇಲೆ ಪೈಲ್ವಾನರುಗಳ ಜೊತೆ ಯುದ್ಧ ಮಾಡಿ ಎಲ್ಲ ಇಳಿದೋಗ್ಬೇಕು. ಮೈಯಲ್ಲಿ ಎಣ್ಣೆ, ಕುಡಿದಿರೋ ಎಣ್ಣೆ ಎಲ್ಲ ಕರ್ಗೋಗ್ಬೇಕು, ಬೆವರಿನ ಸಮೇತ ಕಿತ್ಕೊಂಬಂದ್ಬಿಡ್ಬೇಕು. ಕಿತ್ಕೊಂಡ್ ಬಂದ್ಮೇಲೆ ಈ ಕಸರತ್ತುಗಳಾದ ಮೇಲೆ ಸೂರ್ಯೋದಯವಾಗುವವರೆಗೆ ಕುದುರೆ ಸವಾರಿಯನ್ನ ಮಾಡ್ತಾರೆ. ಅಂದ್ರೆ ಇಷ್ಟೆಲ್ಲ ಕಸರತ್ತು ಮಾಡಿ ಸೂರ್ಯೋದಯ ಆಗೋವರೆಗೆ ಕುದುರೆ ಸವಾರಿ ಮಾಡ್ತಾನೆ ರಾಯ ಎಷ್ಟೊತ್ತಿಗೆ ಏಳ್ತಾರೆ ನಿಮ್ಮ ಲೀಸರಲ್ಲಿ ಇದ್ದಾಗ ಇಮ್ಯಾಜಿನ್ ಮಾಡ್ರಿ ನೀವು. ಎಳ್ಳೆಣ್ಣೆ ಕುಡಿದು ಎಳ್ಳೆಣ್ಣೆ ಮೈಗಚ್ಕೊಂಡು ಸಾಮ್ ಮಾಡಿ ಕತ್ತಿ ಗುರಾಣಿನಲ್ಲಿ ಎಕ್ಸಸೈಸ್ ಮಾಡಿ ಪೈಲ್ವಾನ್ರ ಜೊತೆ ಯುದ್ಧ ಮಾಡಿ ಇನ್ನೂ ಸೂರ್ಯೋದಯ ಆಗಿಲ್ಲ. ಕುದುರೆ ಎತ್ಕೊಂಡು ಕುದುರೆ ಸವಾರಿಗೆ ಹೋಗಿ ಕುದುರೆ ಸೂರ್ಯೋದಯ ಆಗೋವರೆಗೆ, ಸನ್ರೈಸ್ ಆಗೋವರೆಗೂ ಕುದುರೆ ಸವಾರಿ ಮಾಡ್ತಾನೆ ಅಂದ್ರೆ ಮಿನಿಮಮ್ 1 ಅವರ್. 6 ಗಂಟೆಗೆ ಸೂರ್ಯೋದಯ ಅಂದ್ರೆ 5 ಗಂಟೆಗೆ ನೀವು ಹಾರ್ಸ್ ರೈಡಿಂಗ್ ಶುರು ಮಾಡ್ತಾರೆ ಅಂದ್ರೆ 3 ಗಂಟೆಗೆ ಎದ್ದಿರ್ಬೇಕು ಕೃಷ್ಣದೇವರಾಯರು ಈ ಲೆಕ್ಕಕ್ಕೆ. ಇವ್ರು ಹೇಳ್ತಾರ ಲೆಕ್ಕಕ್ಕೆ, ಡೊಮಿಂಗೋಸ್ ಪಿಯಾಸ್ ಹೇಳ್ತಾರ ಲೆಕ್ಕಕ್ಕೆ 2 ಅವರ್ಸ್ ಬೇಡವೇನ್ರಿ? ಎಳ್ಳೆಣ್ಣೆ ಕುಡಿದು ಇದನ್ನೆಲ್ಲ ಹಚ್ಕೊಂಡು 2 ಅವರ್ ಎಕ್ಸಸೈಸ್ ಮಾಡಿ ಆಮೇಲೆ 1 ಅವರ್ ಹಾರ್ಸ್ ರೈಡಿಂಗ್ ಅನ್ಬೇಕಾದ್ರೆ 3 ಅವರ್ಸ್ ಅನ್ಕೊಂಡ್ರೆ 6ರಿಂದ 3 ಗಂಟೆಗೆ ಏಳ್ಬೇಕಲ್ರಿ ಎವರಿ ಡೇ. ನಮ್ ಬೇಡಪ್ಪ, ಈ ರಾಜ ಗೀಜ ಆಗಲ್ಲಪ್ಪ, ನಾನು ಹಿಂಗಿರ್ತೀನಿ, ನಮ್ಗಿದೇ ಸಾಕು. 7 ಗಂಟೆಗೆ ಏಳು, 8 ಗಂಟೆಗೆ ಏಳು, ಇದೇ ಮಜಾ. ಯಾರ್ರೀ 3 ಗಂಟೆಗೆ ಎದ್ಬಿಟ್ಟು ಅಲ್ವೇನ್ರಿ? ಅಲ್ವೇನ್ರಿ? ಅಯ್ಯೋ ರಾಮಚಂದ್ರ. ಕೊನೆಗೆ ಆತ್ಮೀಯರು ಶ್ರೀಮಂತರು ಆದ ಬ್ರಾಹ್ಮಣರು ಪವಿತ್ರ ಜಲದಿಂದ ರಾಜನಿಗೆ ಸ್ನಾನ ಮಾಡಿಸುತ್ತಾನೆ. ಅದನ್ನು ಅಷ್ಟೇ, ಆತ್ಮೀಯನಾಗಿರ್ಬೇಕು. ಯಾರ್ಯಾರೋ ಬಂದು ಸ್ನಾನ ಮಾಡಿಸಂಗಿಲ್ಲ. ರಾಜನಿಗೆ ಕ್ಲೋಸ್ ವೇವ್ ಲೆಂತ್ ಮ್ಯಾಚ್. ರಾಜನ ಉಸಿರು ಏರಿಳಿತದಲ್ಲೇ ಇವತ್ತು ರಾಜ ಯಾವ ಮೂಡಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋಂಥವ್ರಾಗಬೇಕು. ಆತ್ಮೀಯನು, ಬುದ್ಧಿವಂತನು, ಸಿರಿವಂತನು. ಸಿರಿವಂತ ಆಗ್ಲೇಬೇಕ್ರಿ. ರಾಜರ ಹತ್ರ ಇದ್ದಾನೆ ಅಂದಮೇಲೆ ಅವನು ಪರಮ ಸಿರಿವಂತ ಅಂತ ಅರ್ಥ. ಬ್ರಾಹ್ಮಣನು ರಾಜನಿಗೆ ಪವಿತ್ರ ಜಲದಿಂದ ಸ್ನಾನ ಮಾಡಿಸ್ತಾನೆ. ಸ್ನಾನ ಮಾಡಿದ್ಮೇಲೆ ಅರಮನೆಯ ಒಳಗಡೆ ಇರೋ ದೇವಸ್ಥಾನಕ್ಕೆ ಹೋಗಿ ಸಂಪ್ರದಾಯದಂತೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಆಮೇಲೆ ತಮ್ಮ ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ತನ್ನ ದಿನನಿತ್ಯದ ಕೆಲಸಗಳನ್ನೆಲ್ಲ ಮಾಡ್ತಾರೆ. ದಿನನಿತ್ಯದ ಕೆಲಸಗಳನ್ನೆಲ್ಲ ಮಾಡ್ತಾರೆ ಅಂದ್ರೆ ಈಗ ನಾನು ಆಗ್ಲೇ ಹೇಳಿಲ್ವಾ, ಯಾರ್ಯಾರನ್ನ ಕರೆಸ್ತಾರೆ? ಬೆಳಗ್ಗೆ ಎದ್ದು ಡಾಕ್ಟ್ರು, ಜ್ಯೋತಿಷಿ, ಸಚಿವರು ಎಲ್ಲ ಆದ್ಮೇಲೆ ಅಡುಗೆಯವರು, ಮಾಂಸ ಎಲ್ಲ, ಇದೆಲ್ಲ ದಿನನಿತ್ಯ. ಇದೆಲ್ಲ ದಿನನಿತ್ಯ ಮಾಡಿದ್ಮೇಲೆ ಮಹಾಮಂತ್ರಿಗಳು ಬರ್ತಾರೆ ಅಂತ ಹೇಳ್ತಾನೆ. ತಿಮ್ಮರ್ಸು ಅಂತ ಗೊತ್ತಿಲ್ಲ ಇವನಿಗೆ. ಇವನೇನ್ ಹೇಳ್ತಾನೆ, ಈ ನಗರಗಳನ್ನು ನೋಡಿಕೊಳ್ಳುವ ಅತ್ಯಂತ ಆತ್ಮೀಯನಾದವರು ಒಬ್ಬ ಏನು ಅತ್ಯಂತ ಗೌರವಯುತ ಪಾತ್ರ ಗೌರವಕ್ಕೆ ಪಾತ್ರನಾದಂಥ ಮಂತ್ರಿ ಬರ್ತಾನೆ ಅಂತಾನೆ. ಅವರೇ ತಿಮ್ಮರ್ಸು. ಅನೇಕ ದಂಡ ನಾಯಕರು ಅವರೊಟ್ಟಿಗೆ ಸಾರ್ವಭೌಮನಿಗೆ ಕೊಟ್ಟಷ್ಟೇ ಮರ್ಯಾದೆಯನ್ನು ಕೊಡ್ತಾರೆ, ರಾಜನಿಗೆ ಕೊಟ್ಟಷ್ಟೇ ಮರ್ಯಾದೆ. ಅಫ್ಕೋರ್ಸ್ ತಿಮ್ಮರ್ಸಿಗೆ ಮರ್ಯಾದೆ ಜಾಸ್ತಿನೇ ಅಲ್ವೇನ್ರಿ, ಅವ್ರಿಗೆ ಕೊಡ್ತಾರೆ. ಇವರೆಲ್ಲ ಮಾಡಿ ಬಂದ್ಮೇಲೆ, ಇವ್ರನ್ನೆಲ್ಲ ಮೀಟಿಂಗ್ ಎಲ್ಲ ಮಾಡಿದ ಮೇಲೆ ನೆಕ್ಸ್ಟು ಸಾಮಂತ್ರ. ಯಾರ್ಯಾರು ಸಾಮಂತರು? ಕೃಷ್ಣದೇವರಾಯನಿಗೆ 200 ಸಾಮಂತರಿದ್ರು. ಕೃಷ್ಣದೇವರಾಯರಿಗೆ 200 ಜನ ಸಾಮಂತರಿದ್ರು. ಎಷ್ಟು ದೊಡ್ಡ ರಾಜ್ಯ, ಇಡೀ ದಕ್ಕನ್ನಿಗೆ ರಾಜ್ಯ ಕಣ್ರಿ, ದಕ್ಷಿಣ ಭಾರತದ ಅಧಿಪತಿ. ಅವರೆಲ್ಲ ಬರ್ತಾರೆ, ಯಾರ್ಯಾರೋ ಬರ್ತಾರೆ ನೋಡಕ್ಕೆ, ಅವರನ್ನ ಒಳಗೆ ಕರ್ಸ್ಕೊತಾರೆ. ಅವರಾದ್ಮೇಲೆ ನೋಡ್ರಿ, ಒಳಗಡೆ ಬರ್ತಾರಲ್ಲ ಸಾಮಂತರೆಲ್ಲ, ಬಂದ ತಕ್ಷಣ ಕೂತ್ಕೊಂಡ್ಬಿಡಂಗಿಲ್ಲ. ಬಂದು ಹಿಂಗೆ ಬಂದು ಗೋಡೆ ಪಕ್ಕ ಸಾಲಿಗೆ ನಿಂತ್ಕೋಬೇಕು. ಒಂದು 10 ಜನ ಸಾಮಂತರು ಬಂದಿದ್ದಾರೆ, ಗೋಡೆ ಪಕ್ಕ ಹಿಂಗೆ ಸಾಲಕ್ಕೆ ನಿಂತಿರ್ತಾರೆ. ಅವ್ರಿಗೆಲ್ಲ ಬಂದ ತಕ್ಷಣ ವೀಳ್ಯದೆಲೆ ಕೊಡ್ತಾರೆ, ಎಲ್ರಿಗೂ ಅಡಕೆ ಪಾನ್ ಕೊಡ್ತಾರೆ. ಕೊಟ್ಟ ತಕ್ಷಣ ಹಾಕೊಂಗಿಲ್ಲ, ಪಾನ್ ಇಟ್ಕೊಂಡು ನಿಂತಿರ್ಬೇಕು, ಪಾನ್ ಇಟ್ಕೊಂಡು ನಿಂತಿರ್ಬೇಕು. ಆಗ ಇಟ್ಕೊಂಡು ನಿಂತಿರ್ತಾರೆ. ಮಹಾರಾಜರು ಬಂದಾಗ ಕೂತ್ಕೊಳ್ತಾರೆ, ಕೃಷ್ಣದೇವರಾಯರು ಬಂದು ಕೂತ್ಕೊಳ್ತಾರೆ. ಈಗ ಅವನೇನೋ ಮೊದಲನೇ ಅವ್ನು ಮಾತಾಡಬೇಕು ಅಂತೇಳಿ ಅವ್ನು ನೇರವಾಗಿ ಮಾತಾಡಂಗಿಲ್ಲ. ರಾಜರ ಕಡೆಯಿಂದ ಒಬ್ರು ಹೇಳ್ತಾರೆ, ಹಿಂಗೆ ಅಂಗದೇಶದ ಸಾಮಂತರು ಬಂದಿದ್ದಾರೆ, ಅವರು ಈ ಥರ ವಿಚಾರವನ್ನು ತಂದಿದ್ದಾರೆ ಅಂತ ಹೇಳಿದಾಗ ಅವನಿಗೆ ಮಾತಾಡೋದಕ್ಕೆ ಅನುಮತಿ. ಅವನು ನಮಸ್ಕಾರ ಮಾಡಿ ರಾಜನಿಗೆ, ಈ ಥರ ವಿಚಾರ ಇದೆ ಮಹಾಸ್ವಾಮಿ, ಈ ಥರ ನಾವು ಬಂದಿದ್ವಿ, ಏನೋ ಒಂದೇನೋ ಡಿಸ್ಕಷನ್, ಆಫೀಸ್ ಡಿಸ್ಕಷನ್ನು, ಕಪ್ಪ ಕಾಣಿಕೆ, ಇನ್ನೊಂದು ಮತ್ತೊಂದು ಮಗದೊಂದು ಮಾಡ್ತಾರೆ. ಮಾಡಿಬಿಟ್ಮೇಲೆ ನಿಂತಿರ್ತಾರೆ ಪುನಃ. ತಮ್ಮ ವಿಚಾರ ಹೇಳಿದ್ಮೇಲೆ ರಾಜರು ಏನೋ ಹೇಳ್ತಾರೆ, ಕೃಷ್ಣದೇವರಾಯರು ಏನೋ ಹೇಳ್ತಾರೆ, ನಿಂತಿರ್ತಾರೆ. ರಾಜರು ಆಯ್ತು ನೀವಿನ್ನು ಹೊರಡಬಹುದು ಅಂದಾಗ ಅವರು ಹೊರಗಡೆ ಬಂದು ಅಪ್ಪನ ಹಾಕೊಂಡು ಹೋಗ್ತಾರೆ ಈಚೆ.
ಇದು ರೀ ಮರ್ಯಾದೆ, ಇದು ರೀ. ಇದು ಆಗ ಕೃಷ್ಣದೇವರಾಯ ಕೊಡ್ತಿದ್ದಂಥ ಮರ್ಯಾದೆ. ಸರದಾರ ತಲೆ ಎತ್ತಿ ಮೂರನೇವನಿಗೆ ಸರಿಯಾದ ಸಮಂಜಸ ಉತ್ತರ ಹೇಳಿ ಮತ್ತೆ ತಲೆಬಾಗಿಸುತ್ತಾನೆ. ರಾಜನು ಹೋಗಿ ಎನ್ನುವವರೆಗೆ ಅವರಿದ್ದು ಆಜ್ಞೆಯ ನಂತರ ನಮಸ್ಕರಿಸಿ ತೆರಳುತ್ತಾರೆ. ನಮಸ್ಕಾರ ಅವರಲ್ಲಿ ಅತ್ಯಂತ ಹಿರಿಯರಾದಂಥ ಸಂಪ್ರದಾಯ. ಎರಡೂ ಕೈಗಳನ್ನು ಜೋಡಿಸಿ ಸಾಧ್ಯವಾದಷ್ಟು ಎತ್ತರಿಸಿ ನಮಸ್ಕರಿಸುತ್ತಾರೆ. ಈ ರೀತಿಯ ನಮಸ್ಕರಿಸಲು ರಾಜನ ದರ್ಶನಕ್ಕಾಗಿ ಇವರು ಪ್ರತಿನಿತ್ಯ ಹೋಗುತ್ತಾರೆ. ಈ ರಾಜ್ಯಕ್ಕೆ ನಾವು ಬಂದಾಗ ಹೊಸನಗರದಲ್ಲಿದ್ದ, ಅಂದ್ರೆ ಹೊಸಪೇಟೆಯಲ್ಲಿದ್ದ ಪೋರ್ಚುಗೀಸರನ್ನೆಲ್ಲ ಕರೆದು ತಂದಿದ್ದ ಕ್ರಿಸ್ಟಾವೋ the ಫಿಗಿರಾಡೋ ರಾಜನನ್ನು ಕಾಣಲು ನಮ್ಮನ್ನೆಲ್ಲ ಕರೆದೊಯ್ದ. ಈಗ ನೋಡ್ತಾನೆ ಇವನು ಡೊಮಿಂಗೋಸ್ ಪಿಯಾಸ್. ಯಾರು ಹೊಸಪೇಟೆಯಲ್ಲಿದ್ದ ಪೋರ್ಚುಗೀಸರನ್ನೆಲ್ಲ ಕರೆದಿದ್ದ ಕ್ರಿಸ್ಟಾವೋ ಡೆ ಫಿಗಿರಾಡೋ ಅನ್ನೋಂಥವನು, ಅವನು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾನೆ ರಾಜನ್ ನೋಡೋದಕ್ಕೆ, ಬನ್ನಿ ಹೋಗೋಣ ಅಂತ. ಆಗ ರಾಜನ್ ನೋಡ್ಬೇಕಾದ್ರೆ ಸುಮ್ಮನೆ ಹೆಂಗ್ ನಿಂತಿದ್ಯಾ ಹಂಗೆ ಹೋಗಂಗಿಲ್ಲಪ್ಪ. ಈಗ ನಾನು ಈಗ ಬೆಳಗ್ಗೆನೂ ಇದೇ ಜಾಕೆಟು, ಸಂಜೆನೂ ಇದೇ ಜಾಕೆಟು, ಭಾಷಣಕ್ಕೂ ಇದೆ, ಇನ್ನೊಂದಕ್ಕೂ ಇದೆ, ಸ್ಕೂಲ್ ಹಂಗಿಲ್ಲ. ಆಗ ರಾಜನನ್ನು ನಾವು ಪದ್ಧತಿಯಂತೆ ಕಾಣಲು ತುಂಬಾ ಸುಂದರವಾಗಿ ನಮ್ಮನ್ನು ನಾವು ಅಲಂಕರಿಸಿಕೊಂಡೆವು. ರಾಜನ್ ನೋಡಕ್ಕೆ ಒಂದು ಡ್ರೆಸ್ ಕೋಡ್ ಇರುತ್ತೆ. ಆ ಪ್ರಕಾರವಾಗಿ ಪೋರ್ಚುಗೀಸ್ಗಳೆಲ್ಲ ಡ್ರೆಸ್ ಕೋಡ್ ಹಾಕೊಂಡು ಎಲ್ಲ ಅಲಂಕಾರ ಮಾಡ್ಕೊಂಡ್ರು. ರಾಜನು ಅಂದ್ರೆ ರಾಯರು ನಮ್ಮನ್ನೆಲ್ಲ ತುಂಬಾ ಆದರದಿಂದ ಬರಮಾಡಿಕೊಂಡರು. ತಮ್ಮವರೊಡನೆ ಇರಬೇಕಾದಷ್ಟು ಆತ್ಮೀಯತೆಯಿಂದ ನಮ್ಮೊಡನೆ ಕುಶಲ ಸಂಭಾಷಣೆ ಮಾಡಿದರು. ಅಂದ್ರೆ ಹೇಗೆ ವಿದೇಶಿಯರನ್ನ ಕೃಷ್ಣದೇವರಾಯರು ನೋಡ್ಕೊಳ್ತಾ ಇದ್ರು ಅಂತ ತುಂಬಾ ಗೌರವದಿಂದ ಅವ್ರನ್ನೆಲ್ಲ ಬರಮಾಡ್ಕೊಂಡು ಎಷ್ಟೋ ಜನ್ಮದ ಸ್ನೇಹಿತರೇನೋ ಅನ್ನೋ ಅಷ್ಟು ಬಹಳ ಜಾಲಿಯಾಗಿ, ಬಹಳ ಆನಂದದಿಂದ, ಬಹಳ ಫ್ರೀಯಾಗಿ ಮಾತಾಡ್ತಾರೆ ಕೃಷ್ಣದೇವರಾಯರು. ರಾಜನನ್ನು ಮುಟ್ಟುವಷ್ಟು ಹತ್ತಿರದಲ್ಲಿ ನಾವೆಲ್ಲ ನಿಂತಿದ್ದೆವು. ಇಮ್ಯಾಜಿನ್ ಮಾಡ್ರಿ ಇದನ್ನ ನೀವು. ರಾಜನ ಹತ್ತಿರನೇ ಹೋಗಕ್ಕಾಗಲ್ಲ ಯಾರೂನು. ಅದರಲ್ಲೂ ಕೃಷ್ಣದೇವರಾಯರ ಹತ್ತಿರಕ್ಕೆ ಹೋಗಕ್ಕೆ ಸಾಧ್ಯವಿಲ್ಲದ ಕಾಲದಲ್ಲಿ ಇವರೆಲ್ಲ ರಾಜನನ್ನ ಮುಟ್ಟುವಷ್ಟು ಹತ್ತಿರದಲ್ಲಿ ನಾವೆಲ್ಲ ನಿಂತಿದ್ವು ಅಂತ ಬರೀತಾರೆ. ಎಷ್ಟು ಕ್ಲೋಸ್ ಆಗಿ, it's like a group chat. ಒಂದು ಗುಂಪು ಕಟ್ಕೊಂಡೆಲ್ಲ ಹರಟೆ ಹೊಡಿತಾ ಇದ್ರ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ, ಹಾ ಹಾ ಯಾವಾಗ ಬಂದ್ರೆ ಹಿಂಗೆ. ತುಂಬಾ ಹತ್ತಿರದಿಂದ ಮಹಾರಾಜರು ಇವ್ರನ್ನೆಲ್ಲ ಕೃಷ್ಣದೇವರಾಯರು ಮಾತಾಡಿಸ್ತಾ ಇರ್ತಾರೆ. ಕ್ರಿಸ್ಟಾವೋ ಡಿ ಫಿಗ್ರಾಡೋ ಕ್ಯಾಪ್ಟನ್ ಮೇಜರ್ನಿಂದ ತಂದಂತ ಕೆಲವು ಪತ್ರಗಳನ್ನು ಕಾಣಿಕೆಯನ್ನು ಅರ್ಪಿಸಿದನು. ಅವನು ಪೋರ್ಚುಗೀಸಿಂದ ಏನೇನೋ ತಂದಿದ್ದ ಲೆಟರ್ಸು, ಒಡಂಬಡಿಕೆ, ಅಗ್ರಿಮೆಂಟ್ಗಳು ಅವು ಇವು. ರಾಜನು ಅವನ್ನೆಲ್ಲ ತುಂಬಾ ಸಂತೋಷಿಸಿ ತಾನು ಒಳಕ್ಕೆ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ತಾರೆ ಮಹಾರಾಜರು ಕೃಷ್ಣದೇವರಾಯರು. ಮಹಾರಾಜರು ಬಂಗಾರದ ಎಳೆಗಳಿಂದ ನೇಯಲ್ಪಟ್ಟ ಗುಲಾಬಿಯುಳ್ಳ ಬಿಳಿ ಬಟ್ಟೆಗಳನ್ನು ಧರಿಸಿದ್ದರು. ನಾನೊಂದು ಬಂಗಾರದ ಸೀರೆ ತೋರಿಸಿದಕ್ಕೆ ನೀವೆಲ್ಲ ದಿಗಿಲು ಬಿದ್ದೋಗಿದ್ರಿ. ಕೃಷ್ಣದೇವರಾಯರು ಬಂಗಾರದ ಎಳೆಗಳಿಂದ ನೇಯಲ್ಪಟ್ಟ ಗುಲಾಬಿಗಳನ್ನೊಳಗೊಂಡ ಬಿಳಿಯ ಬಟ್ಟೆಗಳನ್ನು ಧರಿಸಿದ್ದರು.
ಹೆಂಗೆ ಅದು ಕಣ್ರಿ ಕೃಷ್ಣದೇವರಾಯರು, ಅದು ಕೃಷ್ಣದೇವರಾಯರು. ಮಹಾರಾಜರು ಬಂಗಾರದ ಎಳೆಗಳಿಂದ ನೇಯಲ್ಪಟ್ಟ ಗುಲಾಬಿಗಳುಳ್ಳ ಬಿಳಿಯ ಬಟ್ಟೆಗಳನ್ನು ತೊಟ್ಟಿದ್ದರು. ವಜ್ರಗಳಿಂದ ಕೂಡಿದ ಪೇಟಿಕಾವನ್ನು ಧರಿಸಿದ್ದರು. ವಜ್ರಗಳಿಂದ ಕೂಡಿದ ಕಿರೀಟ ಮಹಾರಾಜರು. ಅತಿ ಬೆಲೆ ಬಾಳುವ ಗೆಲೇಸಿಯಾದ ಶಿರಸ್ತ್ರಾಣದಂತ ಟೊಪ್ಪಿಯನ್ನು. ಇದೇನ್ ಗೊತ್ತೇನ್ರಿ, ಈ ವಜ್ರಗಳಿಂದ ಅಂದ್ರೆ ಇವ್ರು ಏನಂತಾರೆ, ಕುತ್ತಿಗೆಗಳು ಹಾಕಿದ್ರೆ ಆಭರಣವಿರಬೇಕು ಅಂತ ಇಲ್ಲಿ ನಮ್ಮ ಟ್ರಾನ್ಸ್ಲೇಟ್ ಬರ್ದಿದ್ದಾರೆ. ಏನಂತಾರೆ ಅಂದ್ರೆ, ಈ ವಜ್ರಗಳಿಂದ ಬೆಲೆ ಬಾಳುವ ಗೆಲೇಶಿಯಾದ ಶಿರಸ್ತ್ರಾಣದಂತ ಟೊಪ್ಪಿಗೆ ಅಂದ್ರೆ ಇದು ಇಲ್ಲಿ ಮಾತ್ರ ಆಯ್ತಾ. ಅದಲ್ಲದೆ ಅತಿ ಬೆಲೆ ಬಾಳುವ ಶಿರಸ್ತ್ರಾಣ, ಅದೇನ್ ಗೊತ್ತಾ, ಅತಿ ಬೆಲೆ ಬಾಳುವ ಶಿರಸ್ತ್ರಾಣ ಇದು ಬಂಗಾರದ್ದು. ನೀವು ಕೃಷ್ಣದೇವರಾಯರನ್ನ ತಿರುಪತಿಯಲ್ಲಿ ನೋಡಿಲ್ವಾ? ನೀವು ನೋಡಿ, ಅವ್ರ ಕೈ ಮುಕ್ಕೊಂಡು ನಿಂತಿದ್ದಾರೆ. ಈ ಕಡೆ ಚಿನ್ನಾಂಬೆ, ಈ ಕಡೆ ತಿರುಮಲಾಂಬೆ, ಇಬ್ಬರು ರಾಣಿಯರು, ಈ ಮಧ್ಯೆ ಹಂಗೆ ತಿರುಪತಿಯಲ್ಲಿ ಹಿಂಗೆ ನಿಂತಿರೋ ವಿಗ್ರಹ ಇದೆ ಕೃಷ್ಣದೇವರಾಯರು. ಅದ್ರ ಮೇಲೆ ಹಿಂಗೆ ಟೊಪ್ಪಿಗೆ. ನೀವು ಈ ಟೊಪ್ಪಿಗೆ ಎಲ್ಲಿ ನೋಡಿದ್ದೀರಾ ಹೇಳಿ? ಕೆಂಪೇಗೌಡರದು ಹಂಗೇನೆ, ಕೆಂಪೇಗೌಡರದು ಹಂಗೆ. ಎಲ್ಲಿದೆ ಕೆಂಪೇಗೌಡರ ವಿಗ್ರಹ ಹಿಂಗೆ? ಶಿವಗಂಗೆಯಲ್ಲಿ ಕಣ್ರಿ. ಶಿವಗಂಗೆಯಲ್ಲಿ ಕೆಂಪೇಗೌಡರ ವಿಗ್ರಹನ ಹಿಂಗೆ ಕೈ ಮುಕ್ಕೊಂಡು ನಿಂತಿದ್ದಾರೆ, ಅವ್ರ ಮೇಲೆ ಒಂದು ಟೊಪ್ಪಿಗೆ ಇದೆ. ಯಾಕೆ? ಯಾಕೆಂದ್ರೆ ಕೆಂಪೇಗೌಡರು ಇವ್ರು ಸಾಮಂತರು. ಕೆಂಪೇಗೌಡರು ಅಂತಂದ್ರೆ ಕೆಂಪನಂಜೇಗೌಡರು ಕೃಷ್ಣದೇವರಾಯರ ಸಾಮಂತರು. ಅಮರನಾಯಕ ಅಂತ ಭುಜ ಕೊಟ್ಟರು ಕೃಷ್ಣದೇವರಾಯರು. ಎಲ್ಲ ಯುದ್ಧಗಳಲ್ಲಿ ಭಾಗವಹಿಸಿದಂತ ವೀರ ಸೇನಾನಿ ಕೆಂಪನಂಜೇಗೌಡರು. ಆಯ್ತಾ? ಅವರು ಹಾಕತ್ತಾ ಇದ್ರು ಕೃಷ್ಣದೇವರಾಯರ ಥರನೇ. ಕೃಷ್ಣದೇವರಾಯರು ತೀರ್ಕೊಂಡ್ಮೇಲೆ, ಕೆಂಪನಂಜೇಗೌಡರು ತೀರ್ಕೊಂಡ್ಮೇಲೆ ಅಲ್ಲಿ ಅಚ್ಯುತರಾಯರು ಅಧಿಕಾರಕ್ಕೆ ಬಂದ್ರು, ಇಲ್ಲಿ ಕೆಂಪೇಗೌಡರು ಅಧಿಕಾರಕ್ಕೆ ಬಂದ್ರು. ಅವರು ಹಂಗೆ ಹಾಕತ್ತಾ ಇದ್ರು. ನೀವು ಶಿವಗಂಗೆಗೆ ಹೋದಾಗ ಇದನ್ನ ನೋಡಿ, ಕೆಂಪೇಗೌಡರು ಇರೋದು ಹಿಂಗೇನೆ. ಆಯ್ತಾ? ಸಿ, ಮಹಾರಾಜರು ಹೇಗಿದ್ತಾ ಇದ್ರು? ಇಂಪಾರ್ಟೆಂಟ್ ಆಗಿ ಇನ್ನೊಂದು ಹೇಳ್ತೀನಿ. ಅತಿ ಬೆಲೆ ಬಾಳುವ ಶಿರಸ್ತ್ರಾಣದಂತ ಟೊಪ್ಪಿಗೆಯನ್ನು ತೊಟ್ಟಿದ್ದರು, ಬರಿಗಾಲಿನಿಂದಿದ್ದರು. ಕೃಷ್ಣದೇವರಾಯರು ಬಲಿಗಾಲು. ಆಯ್ತಾ? ರಾಜನಿರುವಲ್ಲಿ ಯಾರೂ ಪಾದರಕ್ಷೆ ಧರಿಸಿ ಬರುವಂತಿಲ್ಲ. ಅಫ್ಕೋರ್ಸ್ ಎಲ್ಲರೂ ಅರಮನೆ ಒಳಗೆಲ್ಲ ನೀನ್ ಪಾದರಕ್ಷೆ ಧರಿಸಿದ್ರು ಹಾಕೊಂಡು ಹೋಗ್ಲಿಲ್ಲ. ಸಾಮಾನ್ಯವಾಗಿ ಹೆಚ್ಚಿನಂತೆ ಬರಿಗಾಲಿನಿಂದಲೇ ತಿರುಗಾಡುವರು. ಸಾಮಾನ್ಯವಾಗಿ ಜನ ಎಲ್ಲ ಬರಿಕಾಲೆ ಕಣ್ರಿ, ಜನನೂ ಬರಿಗಾಲೆ, ಕೃಷ್ಣದೇವರಾಯರು ಬರಿಕಾಲೆ, ಅವ್ರು ನೋಡಕ್ ಬರೋರು ಬರಿಕಾಲೆ ಹೋಗತ್ಲಾಗೆ. ಹಿಂಗೆ ಆ ಕಾಲು ಹೆಂಗಿರ್ಬೋದ್ರಿ? ಅವ್ರ ಕಾಲು ಹಿಂಗೆ ಇಟ್ಬಿಟ್ರೆ ಸಾಕು, ಹೊಸ್ಕೆ ಬಿಡೋರೆ ನಂಗೆ ಶತ್ರುಗಳು ಹಿಂಗೆ ಬರೀ ಕಾಲು ಇಟ್ಬಿಟ್ಟು ಹಿಂಗೆ ಹೊಸ್ಕೆ ಬಿಡೋರು ಅನ್ಸುತ್ತೆ ಆನೆ ಥರ. ಕತ್ತಿ ಗುರಾಣಿ ಬೇಕೇ ಇಲ್ಲ. ಯಾಕೆಂದ್ರೆ 3 ಗಂಟೆ ಬೆಳಿಗ್ಗೆ ಗೆದ್ದುಬಿಟ್ಟು ಈ ಪುಣ್ಯಾತ್ಮ ಇಷ್ಟೆಲ್ಲ ಎಕ್ಸಸೈಸ್ ಮಾಡಿ 5 ಗಂಟೆಯಿಂದ 6 ಗಂಟೆ ಹಾರ್ಸ್ ರೈಡಿಂಗ್ ಮಾಡಿ, ಏನಪ್ಪ ಇದೆಲ್ಲ ತಡ್ಕೊಳ್ರಿ. ಬೇಕಿದ್ ನಾಳೆ ಹೇಳ್ತೀನಿ, ಇದನ್ನೇ ಡೈಜೆಸ್ಟ್ ಮಾಡ್ಕೊಳ್ಳಿ ನೀವೀಗ. <laughs>